ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಂಗವಾಗಿ ಏರ್ಪಡಿಸಿದ್ದ ಕೃಷಿಯಲ್ಲಿ ಆಧುನಿಕ ಸವಾಲು ಹಾಗೂ ಪರಿಹಾರ ಈ ಕುರಿತ ವಿಚಾರ ಸಂಕಿರಣದ ಆಯ್ದ ಮೊದಲನೇ ಭಾಗವನ್ನ ಕೇಳೋಣ. ಇಂದಿನ ಈ ಕಾರ್ಯಕ್ರಮದಲ್ಲಿ ಹಾಸನದ ಜಿಲ್ಲಾಧಿಕಾರಿಗಳಾದ ಸಿ ಸತ್ಯಭಾಮ ಹಾಗೂ ಹಾಸನದ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರ ವಿಚಾರಗಳು ಪ್ರಸಾರವಾಗಲಿದೆ. ಮೊದಲಿಗೆ ಕೇಳೋಣ 7ನೇ ವರ್ಷದ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಉದ್ಘಾಟಿಸಿ ಮಾತನಾಡಿದರು. ಕೃಷಿ ಪವಿತ್ರವಾದ ಕ್ಷೇತ್ರವಾಗಿದ್ದು ಇಲ್ಲಿ ದುಡಿಯುವ ರೈತನಿಗೆ ಒಳ್ಳೆಯ ಬೆಲೆ ಇದೆ. ಕೃಷಿಕ ನೀಡುತ್ತಿರುವ ಕೊಡುಗೆ ಅನನ್ಯವಾದುದು ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದರು. ಇಂತಹ ಅನ್ನದಾತರನ್ನು ಗುರುತಿಸಿ ಗೌರವಿಸುತ್ತಿರುವುದು ಶ್ಲಾಘನೀಯ ಕಾರ್ಯ ಎಂದು ಅವರು ಹೇಳಿದರು.
ಈ ಒಂದು ಸಂದರ್ಭದಲ್ಲಿ ವೀಕ ಸೂಪರ್ ಸ್ಟಾರ್ ರೈತ, ಎಲ್ಲರೂ ಸೂಪರ್ ಸ್ಟಾರ್ಸ್ ಅಲ್ಲ, ರೈತರು. ಈಗ ನಾವು ಆಡಿದ್ವಲ್ಲ ರೈತಗೀತೆ, ನಮ್ಮ ರಾಷ್ಟ್ರಕವಿ ಕುವೆಂಪುರವರು ರಚಿಸಿದ್ದು. ರಾಜ್ಯಗಳು ಉದಿಸಲಿ, ರಾಜ್ಯಗಳ ಅಳಿಯಲಿ, ಹಾರಲಿ ಗದ್ದುಗೆ ಮುಕುಟಗಳು. ಮುಕುಟ ಯಾರ ಪವರ್ಗೆ ಬಂದರೆ, ಯಾರ ಪವರಿಂದ ಹೋದರೆ ಅವ್ರಿಗೇನು, ಅವ್ರ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ತಾ ಇರೋಂಥದ್ದು. ಇದನ್ನೇ ಜನಸೇವೆ. ದೇವರಿಗೆ ನಾವು ಪ್ರೀತಿ ಆಗೋದು, ದೇವರ ಪ್ರೀತಿಗೆ ಪಾತ್ರರಾಗೋದು ಅಂತಂದರೆ ನಮ್ಮ ಕೆಲಸ, ನಮಗೆ ಇಂಥ ಕೆಲಸ ಮಾಡಿ ಅಂತಂದ್ಬಿಟ್ಟು ಏನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಏನು ಆಯ್ಕೆ ಮಾಡ್ಕೊಂಡಿದ್ದೀವಿ, ಅದು ಕೃಷಿ ಆಗಿರ್ಬೋದು, ಜಿಲ್ಲಾಧಿಕಾರಿ ಕೆಲಸ ಆಗಿರ್ಬೋದು, ಅಥವಾ ಸ್ವಾಮೀಜಿಗಳಾಗಿರ್ಬೋದು, ಎಲ್ಲರೂ ಕೂಡ ಒಂದು ದೇವರ ಸಾನ್ನಿಧ್ಯಕ್ಕೆ ಹೋಗುವಂತಹ ಒಂದು ಮಾರ್ಗಗಳು ಅಂತಂದ್ಬಿಟ್ಟು ನಾನಾದರೂ ಭಾವಿಸ್ತೇನೆ. ಸೂಪರ್ ಸ್ಟಾರ್ ಅಂತಂದರೆ ಬರೀ ಸ್ಟಾರ್ಗಳು ಅಂತಂದರೆ ಬೇರೆ ಸಿನಿಮಾ ರಂಗ, ಬೇರೆ ಬೇರೆ ಸ್ಟಾರ್ ಅಲ್ಲ. ಅಂದರೆ ಒಬ್ಬ ರೈತ ಹೇಗೆ ನಮ್ಮ ರೈತಗೀತೆಯಲ್ಲಿ ಹೇಳಿದ್ದಾರೆ ಅಂದರೆ ಒಂದೊಂದು ಅಕ್ಷರವನ್ನು ನೀವು ಕೇಳಿದ್ರಿ, ಒಂದೊಂದು ಅಕ್ಷರವನ್ನು ಕೂಡ ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಇವಾಗ ನಾವು ನೇಗಿಲನ್ನು ಯಾರು ಬಳಸಿ ಇದು ಮಾಡೋದು ಬಹುಶಃ ಕಡಿಮೆ, ಅಂದರೆ ನಮ್ಮ ತಂತ್ರಜ್ಞಾನಗಳನ್ನೆಲ್ಲ ಅಳವಡಿಸ್ಕೊಂಡಿರೋದು. ಆದರೆ ರೈತನಿಗಿರುವಂತಹ ಒಂದು ಬೆಲೆ, ರೈತನಿಗಿರುವಂಥ ಒಂದು ಧರ್ಮ ಖಂಡಿತ ಅದೇ ಇದೆ ಅಂತಂದ್ಬಿಟ್ಟು ನಾನು ಭಾವಿಸ್ತೇನೆ. ನಮ್ಮ ಹಾಡಲ್ಲಿ ಹೇಳಿದೆ ಅಂತಂದಲ್ಲ, ಅಥವಾ ತೋರಿಕೆಗೆ ಅಂತಂದಲ್ಲ, ಏಕೆಂದರೆ ನಮ್ಮ ದೇಶಕ್ಕೆ ಬಹುಶಃ ಮುಂದಿನ ದಿನಗಳಲ್ಲಿ ತಾವೆಲ್ಲ ನೋಡ್ತೀರಾ, ಯಾರ್ಯಾರು ಇರ್ತೀರಾ, ಇನ್ನೂ ಯಂಗ್ಸ್ಟರ್ಸ್ ಆಗಿದ್ದೀರಾ, ನೀವು ಕೃಷಿಗೆ ಒಗ್ಗಿಸ್ಕೊಂಡಿದ್ದೀರಾ, ನೀವು ನೋಡ್ತೀರಾ ಮುಂದಿನ ದಿನಗಳಲ್ಲಿ ಆಹಾರಕ್ಕಾಗಿ, ಅಂದರೆ ನಮಗೆ ಬೇಕಾದ ಆಹಾರವನ್ನು ಬೆಳಿಲಿಕ್ಕೆ ಈಗ ನನಗೆ ಈ ಥರದ್ದು ಸಿರಿಧಾನ್ಯಗಳನ್ನ ಇಲ್ಲಿ ಇದು ಮಾಡಿದ್ದಾರೆ. ಈ ಸಿರಿಧಾನ್ಯಗಳನ್ನ ಬೆಳೆಯೋದು ಅಂತಂದರೆ, ಮತ್ತು ಸಾವಯವ ಕೃಷಿ ಮಾಡೋಂಥದ್ದು ಅಂತಂದರೆ, ಇಂಥ ಒಂದು ಹವಾಮಾನ ವೈಪರೀತ್ಯದ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಖಂಡಿತ ಚಾಲೆಂಜಿಂಗು. ಆಮೇಲೆ ನಾವು ಪೇಪರಲ್ಲಿ ಓದ್ತಾ ಇರ್ತೀವಿ, ಕೃಷಿಕನಿಗೆ ಹೆಣ್ಣು ಕೊಡಲ್ಲ ಅಂತಂದ್ಬಿಟ್ಟು. ಸೊ ಆ ಥರದ್ದನ್ನು ದಯವಿಟ್ಟು ಯಾರು ಜನ ಜಾಸ್ತಿ ಇದ್ದರೆ ನಾನು ಅದೇ ಕೇಳ್ಕೊಳ್ತಿದ್ದೆ, ಗುಣ ನೋಡಿ ಹೆಣ್ಣು ಕೊಡಿ.
ನಮ್ಮಲ್ಲಿ ಸಿನಿಮಾ ಎಲ್ಲ ಇದೆ, ಗುಣವನ್ನು ನೋಡಿ ಹೆಣ್ಣು ಕೊಡಿ, ಹಣವನ್ನು ನೋಡಿ ಹೆಣ್ಣು ಕೊಡೋದು ಬೇಕಾಗಿಲ್ಲ. ನಮ್ಮ ಜನಕ್ಕೆ ಅದರಿಂದ ಏನು ಯಾವತ್ತೂ ಹೋಗಲ್ಲ. ಹಣ ಅಂತಂದು ಅವ್ರು ನೋಡಿದ್ರೆ ನಮಗೆ ಒಂದು ಥರ ಏನು ಜಿಗುಪ್ಸೆ ಬರುತ್ತೆ. ಹಣದ ಹಿಂದೆ ಎಲ್ಲದರಲ್ಲೂ ಹಣ, ಇದರಲ್ಲಿ ಹಣ, ಅದರಲ್ಲಿ ಹಣ. ಅಂತಿಮವಾಗಿ ನಾವು ಕೈವಲ್ಯಕ್ಕೆ ದೇವರ ಸನ್ನಿಧಿಗೆ ಹೋಗ್ತೀವಿ. ಇವತ್ತು ಎಲ್ಲ ಆಸೆಗಳನ್ನ ಇಟ್ಕೊಂಡಿರ್ತೀವಿ. ನಾಳೆ ನಿಮ್ಮನ್ನು ಹೇಳ್ದೆ ಕೇಳಿದೆ ನಮಗೆ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ಲು ಪುನೀತ್ ರಾಜ್ಕುಮಾರ್. ಅದರಿಂದ ನಾವು ಪಾಠ ಕಲೀಲಿಲ್ಲ, ಕರೋನಾಯಿಂದ ಪಾಠ ಕಲೀಲಿಲ್ಲ ಅಂತಂದರೆ ಇನ್ನು ಎಲ್ಲಿಂದ ಕಲಿಯೋಕ್ಕೆ ಸಾಧ್ಯ? ಕರೋನಾ ಬಂದಿದ್ದು ಬೇರೆ ಇದಕ್ಕಲ್ಲ, ಯಾವುದೋ ಒಂದು ವೈರಾಣು ಅಂತಂದ್ಬಿಟ್ಟು ಒಂದು ನಿಮಿತ್ತ ಮಾತ್ರ. ಅದರಿಂದ ಪಾಠ ಕಲಿಯುವಂಥದ್ದು ಬೇಕಾದಷ್ಟಿದೆ. ನಾವು ಯಾರೂ ಪಾಠ ಕಲ್ತಿಲ್ಲ ಅಲ್ವಾ? ಯಾರು ಪಾಠ ಕಲ್ತಿಲ್ಲ? ನನಗಂತೂ ನೋಡ್ದಂಗೆ ಈ ಪ್ರಪಂಚವನ್ನು, ನನ್ನ ಸುತ್ತಲಿನ ಸಮಾಜವನ್ನು ನೋಡಿದ್ರೆ ಯಾರೂ ಕೂಡ ಪಾಠ ಕಲ್ತಿಲ್ಲ. ನಾವು ಕಲಿಯೋದು ಬೇಕಾದಷ್ಟಿದೆ. ನಮ್ಮ ಸುತ್ತಮುತ್ತಲಿನ ಆಗು ಹೋಗುಗಳಿಂದ ನಾವು ಕಲಿಬೇಕಾಗಿದ್ದು there are hundreds of examples. ಅದರಿಂದನೂ ದೇವರು ಕೊಡ್ತಾ ಹೋಗ್ತಾನೆ, ನಿಮಗೆ ಅವಕಾಶ ಕೊಡ್ತಾ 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 ಸಂದರ್ಭಗಳನ್ನ ಸೃಷ್ಟಿಸ್ತಾ ಸೃಷ್ಟಿಸ್ತಾ ಹೋಗ್ತಾನೆ. I believe in God. ನಮಗೆ ಶಿವನನ್ನು ಪ್ರತಿಯೊಂದರಲ್ಲೂ ಕಾಣುವಂಥ ದೃಷ್ಟಿ ನಮಗೆ ಇರಬೇಕು. ಕಾಯಕವೇ ಕೈಲಾಸ ಅಂತಂದ್ಬಿಟ್ಟು ಬಸವಣ್ಣವರು ಯಾಕೆ ಹೇಳಿದ್ರು? ಬರೀ ಈಗ ಆರಾಮಾಗಿ ಕೂತ್ಕೊಂಡು ನಾನು ಎಲ್ಲ ದುಡ್ದಿದ್ದೀನಿ, ನಾನೇನು ಕೆಲಸ ಮಾಡೋದಿಲ್ಲ, ಹಂಗಲ್ಲ. ನಮ್ಮ ಪ್ರತಿಯೊಂದು ಕಾಯಕದಲ್ಲಿ ನಾವು ಶಿವನನ್ನು ಕಾಣಬೇಕು. ಸೊ ಈ ಒಂದು ಮನೋಧರ್ಮವನ್ನು ನಾವೆಲ್ಲ ಇಟ್ಕೋಬೇಕು. ಬಿಡಪ್ಪ, ನಂದೇನು ರೈತ, ನಾನು ಏನು ದುಡಿಯೋಕ್ಕಾಗಲ್ಲ, ನಂದಿದೆ ಇದ್ದಿದ್ದೆ, ನನ್ನ ಕೆಲಸ ಏನು ಅಂತಂದ್ಬಿಟ್ಟು ದಯವಿಟ್ಟು ಭಾವಿಸ್ಕೋಬೇಡಿ. ಆ ವಿಜಯ ಕರ್ನಾಟಕ ಭಾಳ ನಾವೀನ್ಯತೆಯ ಈ ಒಂದು ಕೆಲವೆಲ್ಲ ವೀಕಾ ಮನಿ ಅಂತಂದ್ಬಿಟ್ಟಿದೆ, ವಿಜಯ ಕರ್ನಾಟಕ ಮನಿ ಅಂತಂದಿದೆ. ಅಂದರೆ ಹಣವನ್ನು ನಿಮ್ಮ ಹಾರ್ಡ್ ಅರ್ನ್ಡ್ ಮನಿ, ನೀವು ಕಷ್ಟಪಟ್ಟು ದುಡಿದಂತಹ ದುಡ್ಡನ್ನು ಹೇಗೆ ಸೇವ್ ಮಾಡಬೇಕು ನಿಮಗೆ ಗೊತ್ತಿದೆ. Money saved is money earned. ಅಂದರೆ ನಿಮ್ಮಲ್ಲಿರುವಂಥ ದುಡ್ಡನ್ನು ಸೇವ್ ಮಾಡಿದ್ರೆ, ಸೇವ್ ಅಂದರೆ ಉಳಿತಾಯ ಮಾಡಿದ್ರೆ ದುಡ್ಡನ್ನು ನಾವು ದುಡ್ದಂಗೆ, ಅರ್ಥ ಆಯ್ತಲ್ಲ? ದುಡ್ಡನ್ನು ನಾವು ಉಳಿತಾಯ ಮಾಡಿದ್ರೆ ದುಡ್ಡನ್ನು ನಾವು ಅರ್ನ್ ಮಾಡ್ದಂಗೆ, ದುಡ್ಡನ್ನು ಗಳಿಸ್ದಂಗೆ. ಈ ಥರದ್ದೆಲ್ಲ ಬರ್ತಾ ಇದೆ, ಭಾಳ ಚೆನ್ನಾಗಿದೆ. ಓದೋಷ್ಟು ಅಷ್ಟೊಂದು ನಮಗೆ ಸಮಯ ಇಲ್ಲ, ಆದರೆ ಹೆಡ್ಲೈನ್ಸ್ ಅಂತೂ ಖಂಡಿತ ನೋಡ್ತೀವಿ, ತುಂಬ ಇಂಟ್ರೆಸ್ಟಿಂಗ್ ಅಂತಂದು ಖಂಡಿತ ನಾವು ನೋಡ್ತೀವಿ. ಆಮೇಲೆ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ನೋಡಿ, ರೈತನ ಒಂದು ಪ್ರೊಫೆಷನ್ನ ಗುರುತಿಸುವಂಥದ್ದು. ನಮ್ಮ ದೇಶ ಭಾರತ ದೇಶ ತಮಗೆ ಗೊತ್ತಿದೆ, ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಕೂಡ ಕೃಷಿ ಅಂತಂದರೆ ಅಷ್ಟೇ ಒಂದು ಪಾವಿತ್ರ್ಯತೆ. ಭೂಮಿ ಅಂದರೆ ಮಾತೃಸ್ಥಾನ, ಭೂಮಿ ಧರಿತ್ರಿ, ಮಣ್ಣನ್ನು ಸೇವ್ ಮಾಡ್ಕೋಬೇಕು ಅಂದರೆ ಬೇರೆ ಬೇರೆ ಕಡೆ ನಮ್ಮ ಎಲ್ಲ ರಸಗೊಬ್ಬರಗಳನ್ನ, ರಾಸಾಯನಿಕಗಳನ್ನ ಬಳಸಿ ಅದೆಲ್ಲ ತಮಗೆ ಹೇಳ್ತಾರೆ. ನಾನು ಟೆಕ್ನಿಕಲಿ ತಾಂತ್ರಿಕವಾಗಿ ನಿಮಗೇನು ಹೇಳೋಕ್ಕೋಗಲ್ಲ, ನನಗಿಂತ ಹೆಚ್ಚು ನಾಲೆಡ್ಜು ಅದ್ರ ಬಗ್ಗೆ ಅರಿವು ತಮಗಿದೆ, ತಾವೆಲ್ಲ ತಿಳ್ಕೊಂಡಿದ್ದೀರಾ, ತಾವು ಮಾತಾಡ್ಬೋದು. ಆದರೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸೋದು ವಿಜಯ ಕರ್ನಾಟಕ ಪತ್ರಿಕೆಯವರು ಬಹಳ ಆದರದಿಂದ ಎಲ್ಲ ಒಂದು ತಾಲೂಕುಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಕೃಷಿ ಒಂದು ಉದ್ಯೋಗವನ್ನು, ಉದ್ಯೋಗ ಅಂತಂದರೆ ಒಂದು ಪ್ರೊಫೆಷನ್ನ, ಸೊ ಅದನ್ನು ಗುರುತಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ನಮ್ಮೆಲ್ಲರ ರೈತರ ಪರವಾಗಿ ನಾನು ಕೂಡ ಮತ್ತೊಮ್ಮೆ ಹೇಳಬೇಕಾಗಿಲ್ಲ, ನಾವು ರೈತ ಕುಟುಂಬದಿಂದ ಬಂದಿರೋರು. ಸೊ ಬಂದಾಗ ನಿಮಗೆ ನೀವೆಲ್ಲಿ ನಿಂತಿದ್ದೀರಾ ಅನ್ನೋ ಒಂದು ಅರಿವು ಇರುತ್ತೆ, ನಿಮ್ಮ ಬೇರು ಯಾವುದು ಅಂತಂದ್ಬಿಟ್ಟು ಅರಿವಿರುತ್ತೆ. ಸೊ ತಾವೆಲ್ಲರನ್ನೂ ಕೂಡ ಈ ಒಂದು ಕಾರ್ಯಕ್ರಮದ ಅಂತ್ಯದವರೆಗೂ ಇದ್ದು ಯಾರು ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ಆಗ್ತಾರೆ ಅಂತಂದ್ಬಿಟ್ಟು ನೋಡಿ. ಧರ್ಮ ಅಂತಂದರೆ ನೀ ಏನು ಮಾಡ್ತೀಯ ಅದನ್ನು ಸರಿಯಾಗಿ ಮಾಡು. ಈಗ ನಾನು ಏನು ಪ್ರೊಫೆಷನ್ ಮಾಡ್ತಾ ಇದ್ದೀನಿ, ನಾನು DC ಆಗಿ ನನ್ನ ಪ್ರೊಫೆಷನ್ನ ಕರೆಕ್ಟಾಗಿ ಯಾರು ಏನಾದರೂ ಟೀಕೆ ಮಾಡಲಿ, ಯಾರು ಏನಾದರೂ ಮಾಡಲಿ, ನನ್ನ ಮನಸ್ಸಿಗೆ ನಾನು ಅದು ಸರಿಯಾಗಿದೆಯಾ, ಅದು ಸರಿನಾ ಅಂತಂದ್ಬಿಟ್ಟು ನೀವು ಅದನ್ನು ಯೋಚನೆ ಮಾಡ್ಕೊಂಡು ಯಾರಿಗೆ ಏನು ತೊಂದರೆ ಮಾಡ್ತಾ ಇದ್ದೀರಾ, ನಿಮ್ಮಿಂದ ಬೇರೆ ತೊಂದರೆ ಮಾಡಲಿಲ್ಲ ಅಂದರೆ ಈ ಸೃಷ್ಟಿಯಲ್ಲಿ ಎಲ್ಲವೂ ಸೃಷ್ಟಿಯೇ ನೋಡ್ಕೊಳ್ಳುತ್ತೆ. ನಾವು ಮನುಷ್ಯರು ಬೇರೆಯವ್ರ ತೊಂದರೆ ಬಗ್ಗೆನೇ ಚಿಂತೆ ಮಾಡ್ತಿರ್ತೀವಿ. ಏನು ಹೇಳಿ, ಬಡತನಕ್ಕೆ ಉಂಬುವ ಚಿಂತೆ, ಉಂಬುವುದಾದರೆ ಉಡುವ ಚಿಂತೆ, ಉಡುವುದಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ. ಬದುಕಿದ ಮೇಲೆ ಎಲ್ಲ ನಮ್ಮ ಒಂದು ಮಟ್ಟಕ್ಕೆ ಬಂದಿದ್ದೀವಿ, ನಂದೇನು ಇನ್ನು ಆಗಬೇಕಾಗಿಲ್ಲ ಅಂತಂದ್ಬಿಟ್ಟು ಅವನ್ನ ಅಸೂಯೆ ಪಟ್ಕೊಂಡು ಅವ್ನಿಗೆ ಹೆಂಗೆ ಕೆಟ್ಟದ್ದು ಮಾಡೋದು, ಇದರ ಚಿಂತೆನ ನಾವು ಪಡ್ತೀವಿ. ಸೊ ಆ ಥರದ ಒಂದು ಸಣ್ಣ ಕ್ಷುಲ್ಲಕ ಭಾವನೆಗಳನ್ನ ನಾವು ಪಕ್ಕಕ್ಕಿಟ್ಟು, ಎಲ್ಲರಿಗೂ ಇದೆ, ಮನುಷ್ಯ ಅಂದಮೇಲೆ ಉಪ್ಪು ಹುಳಿ ಖಾರ ಎಲ್ಲ ತಿನ್ನೋರಿಗೆ ಇದೆಲ್ಲ ಇರುತ್ತೆ, ಆದರೆ ಅದನ್ನು ಗೆಲ್ಲಬೇಕು, ಅದನ್ನು ಮೆಟ್ಟಿಸಿ ಮೇಲೆ ಬರಬೇಕು. ಸೊ ಆ ಒಂದು ವ್ಯಕ್ತಿತ್ವವನ್ನು ನಾವೆಲ್ಲರೂ ರೂಪಿಸ್ಕೋಬೇಕು, ಅಂಥ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತಂದ್ಬಿಟ್ಟು ಹೇಳ್ತಾ, ನಮ್ಮ ತಂದೆ ತಾಯಿಗಳಾಗಲಿ ನಮ್ಮ ಬಂಧು ಬಳಗ ಅವರೆಲ್ಲ ಭಾಳಷ್ಟು ಸಂಸ್ಕಾರವನ್ನು ನಮಗೆ ಕೊಟ್ಟಿದ್ದಾರೆ. ಕೃಷಿಗೆ ಎಷ್ಟು ಆದ್ಯತೆ ಇದೆ ಅಂತಂದ್ಬಿಟ್ಟು ನಾವು ಬಾಲ್ಯದಿಂದಲೇ ತಿಳ್ಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ದೇವರ ಆಶೀರ್ವಾದ ಇರಲಿ ಅಂತಂದ್ಬಿಟ್ಟು ಮತ್ತೊಮ್ಮೆ ಕೇಳ್ತಾ, ಸೊ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. Thank you.
ಇದುವರೆಗೆ ಹಾಸನದ ಜಿಲ್ಲಾಧಿಕಾರಿಗಳಾದ ಸಿ ಸತ್ಯಭಾಮ ಅವರ ವಿಚಾರಗಳನ್ನು ಆಲಿಸಿದಿರಿ. ಈಗ ಕೇಳೋಣ ಕೃಷಿಯಲ್ಲಿ ಆಧುನಿಕ ಸವಾಲು ಹಾಗೂ ಪರಿಹಾರ ಎಂಬ ವಿಷಯ ಕುರಿತು ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು ಮಾತನಾಡಿದರು. ಅತ್ಯಂತ ಮಿತವಾಗಿರುವ ಸಂಪನ್ಮೂಲವನ್ನು ದಕ್ಷವಾಗಿ ಬಳಸಿಕೊಂಡು ಎಲ್ಲರಿಗೂ ಅನ್ನ ನೀಡುವ ಕಾಯಕವನ್ನ ಅನ್ನದಾತರು ಮಾಡುತ್ತಿದ್ದಾರೆ ಎಂದು ರಮೇಶ್ ಕುಮಾರ್ ತಿಳಿಸಿದರು. ಸಮಗ್ರ ಕೃಷಿ ಹಾಗೂ ಆಹಾರೋತ್ಪಾದನೆಯ ಗುಣಮಟ್ಟಕ್ಕೆ ಕೃಷಿಕರು ಆದ್ಯತೆ ನೀಡಬೇಕು ಎಂದು ಅವರು ಹೇಳಿದರು.
ಭಾರತದಲ್ಲಿ ಕೃಷಿ ಮಾಡ್ತಕ್ಕಂಥದ್ದೇ ದೊಡ್ಡ ಸವಾಲು ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂತೇಳಿ ಹೇಳಿದ್ರೆ, ಈ ಭಾರತ ಭೂಖಂಡವನ್ನು ನಾವು ಲೆಕ್ಕ ಹಾಕಿದರೆ ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ 2% ಭೂಮಿ ಭಾರತದಲ್ಲಿದೆ. ಇಲ್ಲಿ ಮಳೆ ಎಷ್ಟು ಬರುತ್ತೆ ಅಂದರೆ ಇಡೀ ಪ್ರಪಂಚಕ್ಕೆ ಎಷ್ಟು ಬರುತ್ತೋ ಅದರದ್ದು 1% ಮಳೆ ಬರುತ್ತೆ. ಆದರೆ ನಮ್ಮ ಭಾರತದಲ್ಲಿ ಎಷ್ಟು ಜನ ಇದ್ದಾರೆ ಅಂತೇಳಿ ಹೇಳಿದರೆ 16% of the total population, 16ರಷ್ಟು, ಪ್ರತಿ 100 ಜನರಿಗೆ 16 ಜನ ಭಾರತೀಯರೇ ಇದ್ದಾರೆ. ಮತ್ತು ಇಲ್ಲಿಯ ಪಶು ಸಂಪತ್ತು ಎಷ್ಟಿದೆ ಅಂತೇಳಿ ಹೇಳಿದರೆ 15% ಪಶುಗಳು ನಮ್ಮ ಭಾರತದಲ್ಲಿದ್ದಾವೆ. ಅಂದರೆ 2% ಭೂಮಿ ಮತ್ತು 1% ಮಳೆಯನ್ನು ಉಪಯೋಗಿಸ್ಕೊಂಡು ರೈತ ಸಲಹಬೇಕಾಗಿರುವಂಥದ್ದು 16% ಜನರನ್ನು ಮತ್ತು 15% ಪಶುಗಳನ್ನು. ಅದೇ ಒಂದು ಸವಾಲು ಅನ್ನೋದು ನನ್ನ ಒಂದು ವೈಯಕ್ತಿಕ ಅನಿಸಿಕೆ. ಇಷ್ಟೆಲ್ಲದರ ನಡುವೆಯೂ ಸಹಿತ ಆಹಾರ ಉತ್ಪಾದನೆ ಸಾಕಷ್ಟಾಗ್ತಾ ಇದೆ ಭಾರತದಲ್ಲಿ. ಇವತ್ತಿನ ಆಹಾರ ಉತ್ಪಾದನೆ ನೋಡಿದರೆ 338 ಮಿಲಿಯನ್ ಟನ್ನಷ್ಟು ಆಹಾರ ಉತ್ಪಾದನೆ ಭಾರತದಲ್ಲಿ ಆಗ್ತದೆ. ಒಂದು 14 ಮಿಲಿಯನ್ ಟನ್ನಷ್ಟು ನಮ್ಮ ಕರ್ನಾಟಕದಲ್ಲಿ. ಸಾಕಷ್ಟು ಬಫರ್ ಸ್ಟಾಕ್ ನಮ್ಮಲ್ಲಿ ಉಳ್ಕೊಳ್ಳುತ್ತಂಗೆ ಆಹಾರ. ಆದರೂ ನಮ್ಮ ಭಾರತದಲ್ಲಿ ಮಾಲ್ನ್ಯೂಟ್ರಿಷನ್ ಅಂತೇಳಿ ಹೇಳ್ತೀವಿ, ಪೋಷಕಾಂಶಗಳ ಕೊರತೆ ಎಷ್ಟಿದೆ ಅಂತೇಳಿ ಹೇಳಿದರೆ ಸಾಕಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳ ಕೊರತೆ ಕಂಡು ಬರ್ತಾ ಇದೆ. ಅಂದರೆ ನಾವು ಆಹಾರ ಉತ್ಪಾದನೆಯನ್ನೇನೋ ಮಾಡ್ತಾ ಇದ್ದೇವೆ, ಆದರೆ ನಮ್ಮ ದಿನನಿತ್ಯ ಡಯಟ್ರಿ ಏನಿದೆ ಅದರಲ್ಲಿ ಪೋಷಕಾಂಶಗಳ ಕೊರತೆ ಎದ್ದು ಕಾಣ್ತಾ ಇದೆ ಅಂತೇಳಿ ಹೇಳಿದ್ರೆ ಊಟದಲ್ಲೆಲ್ಲ ವ್ಯತ್ಯಾಸ ಆಗಿದೆ ಅಂತ ಅರ್ಥ. ಭಾರತದ GDP growth $3.57 trillion ಅಂತ ಇಡೀ ಪ್ರಪಂಚದಲ್ಲಿ ತಕ್ಕೊಂತು ಅಂತ ಹೇಳಿದ್ರೆ 5th largest financial growth ನಮ್ಮ ಭಾರತದ್ದಾಗಿದೆ. ಆರ್ಥಿಕತೆಯೊಳಗೆ ನಾವು ಇಡೀ ಪ್ರಪಂಚದಲ್ಲಿ 5ನೇ ಸ್ಥಾನದಲ್ಲಿದ್ದೇವೆ. ಇನ್ನು ಕೆಲವೇ ದಿವಸಗಳಲ್ಲಿ ನಾವು 3ನೇ ಸ್ಥಾನವನ್ನು ಕೂಡ ಮುಟ್ಟಲಿದ್ದೇವೆ. ಆದರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತೇಳಿ ಒಂದು ಕ್ಯಾಲ್ಕುಲೇಟ್ ಮಾಡ್ತಾರೆ, ಮಾನವ ಅಭಿವೃದ್ಧಿ ಸೂಚ್ಯಾಂಕ ಹೆಂಗಿದೆ ಅಂತೇಳಿ. ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನು ಹೆಂಗೆ ಕಂಡುಹಿಡಿತಾರೆ ಅಂತೇಳಿ ಹೇಳಿದ್ರೆ ನಮ್ಮಲ್ಲಿ ಇರ್ತಕ್ಕಂಥ ನಾಲೆಡ್ಜ್ ಬೇಸ್ ಮೇಲೆ ಮತ್ತು ನಮ್ಮ ಫುಡ್ ಆ್ಯಂಡ್ ಡಯಟ್ರಿ ಯಾವ ರೀತಿ ಇದೆ ಅದ್ರ ಮೇಲೆ, ಪರ್ ಕ್ಯಾಪಿಟಲ್ ಇನ್ಕಮ್, ಹೀಗೆ ಒಂದು 3-4 ಕ್ರೈಟೀರಿಯಾನ ತಗೊಂಡು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತೇಳಿ ಕಂಡುಹಿಡಿತಾರೆ. ಅದರ ಪ್ರಕಾರ ನಾವು ಇಡೀ ಪ್ರಪಂಚದಲ್ಲಿ 134ನೇ ಸ್ಥಾನದಲ್ಲಿದ್ದೇವೆ. ಇದರ ಅರ್ಥ ನಾವು ಆಹಾರ ಉತ್ಪಾದನೆ ಕಡೆ ಗಮನ ಕೊಡ್ತಾ ಇದ್ದೀವಿ, ಬಹುಶಃ ಕ್ವಾಲಿಟಿ ಆಸ್ಪೆಕ್ಟ್ಸ್ ಬಗ್ಗೆ ನಾವು ಅಷ್ಟು ಗಮನ ಕೊಡ್ತಾ ಇಲ್ಲ ಅನ್ನೋದು ಒಂದು ಅರ್ಥ ಆಗ್ತಾ ಇದೆ. ಇದೇ ನಮ್ಮ ಮುಂದಿನ ಸವಾಲು. ಮಾನ್ಯ ಜಿಲ್ಲಾಧಿಕಾರಿಗಳು ಮಾತಾಡ್ತಾ ಹೇಳ್ತಾ ಇದ್ರು, ನಮಗೆ ಪರಿಸರದ ಜೊತೆಗೆ ಹೊಂದಿಕೆ ಮಾಡ್ಕೊಳ್ತಕ್ಕಂಥದ್ದನ್ನು ನಾವು ಕಲಿಬೇಕು ಅಂತೇಳಿ ಅಂತ. ಅಷ್ಟೇ, ನಾವೇನು ಸಾವಯವ ಕೃಷಿ ಅಂತೇಳಿ ಹೇಳ್ತೀವಿ, ಸಾವಯವ ಕೃಷಿನೇ ಪರಿಸರದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಕ್ಕಂಥ ಒಂದು ಕ್ರಮ. ಅದನ್ನು ಸ್ವಲ್ಪ ಮಟ್ಟಿಗೆ ನಾವು ಅಭ್ಯಾಸ ಮಾಡ್ಕೋಬೇಕು. ಸಾವಯವ ಕೃಷಿನೇ 100% ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದನ್ನೊಬ್ಬ ಜಂಟಿ ಕೃಷಿ ನಿರ್ದೇಶಕನಾಗೂ ಹೇಳ್ತೇನೆ, ಮತ್ತು ನಾನೊಬ್ಬ ರೈತನಾಗಿ ಅಂತೇಳಿ ತಗೊಂಡ್ರು ಹೇಳ್ತೇನೆ. ಒಂದು ಹೊಂದಾಣಿಕೆ ಇರಬೇಕು ಆ್ಯಕ್ಚುಲಿ. ಹಂಗೆ ಲೆಕ್ಕ ಹಾಕಿದರೆ ಕಲೆ ಅಂದರೆ ಏನು ಅಂತೇಳಿ ಹೇಳಿದ್ರೆ ಎಲ್ಲವನ್ನ ಗ್ರಹಿಸಿ ನೋಡ್ತಕ್ಕಂಥ ಒಂದು ಪ್ರಕ್ರಿಯೆಗೆ ನಾವು ಕಲೆ ಅಂತೇಳಿ ಹೇಳ್ತೇವೆ. ಅದೇ ಎಲ್ಲವನ್ನ ಬಿಡಿಬಿಡಿಸಿ ಒಂದು ವಿಶ್ಲೇಷಣೆ ಮಾಡಿ ನೋಡ್ತಕ್ಕಂಥ ಕ್ರಮಕ್ಕೆ ವಿಜ್ಞಾನ ಅಂತೇಳಿ ಹೇಳ್ತೇವೆ. ಕೃಷಿ ಅಂದರೆ ಈ ಕಲೆ ಮತ್ತು ವಿಜ್ಞಾನದ ಅರ್ಥಪೂರ್ಣ ಹೊಂದಾಣಿಕೆ ಅಂತ. ಈ ಕೃಷಿಯಲ್ಲೂ ಸಹಿತ ನಾವು ಬೇರೆ ಬೇರೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಕೃಷಿಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅನಿಸಿಕೆ. ಈ ನಿಟ್ಟಿನೊಳಗೆ ನಾವೇನು ಸಾವಯವ ಕೃಷಿಯನ್ನು ಮಾಡಬೇಕು ಅಂತೇಳಿ ಮುಂದೆ ಬರ್ತೇವೆ. ಒಂದು ಓವರಾಲ್ ಎಕಲಾಜಿಕಲ್ ಬ್ಯಾಲೆನ್ಸ್, ಪರಿಸರ ಸಮತೋಲನವನ್ನು ಗಮನದಲ್ಲಿ ಇಟ್ಕೊಂಡು ನಾವು ಸಾವಯವ ಕೃಷಿಯನ್ನು ಮುಂದುವರಿಸಬೇಕಾಗುತ್ತೆ. ಜೇಡ ಬಲೆನ ಕಟ್ಕೊಂಡಿತ್ತು ಅಂತೇಳಿ ಹೇಳಿದ್ರೆ ತುದಿ ಏನಿರುತ್ತೆ ಅದನ್ನು ತನ್ನ ಬಾಯೊಳಗೆ ಇಟ್ಕೊಂಡಿರುತ್ತದೆ. ಆ ಬಲೆಗೆ ಏನಾದರೂ ತೊಂದರೆ ಆಗುತ್ತೆ, ಬಲೆನ ಬೇರೆ ಯಾರು ಡಿಸ್ಟರ್ಬ್ ಮಾಡ್ತಾರೆ ಅಂತೇಳಿ ಗೊತ್ತಾಯಿತು ಅಂತೇಳಿ ಹೇಳಿದ್ರೆ ಇಡೀ ಬಲೆಯನ್ನು ನುಂಗ್ತಕ್ಕಂಥ ಶಕ್ತಿ ಆ ಜೇಡಕ್ಕಿರುತ್ತೆ. ಅಂದರೆ ಭಾಳ ದೊಡ್ಡ ದೊಡ್ಡ ಕೆಮಿಕಲ್ನ ನಮ್ಮವರು ಯೂಸ್ ಮಾಡ್ತಾರೆ. ಏನಾದರೂ ಹೊಲದಲ್ಲಿ ಹುಳ ಬಿದ್ದಿದೆ, ಮತ್ತೊಂದಾಗಿದೆ, ರೋಗ ಬಿದ್ದಿದೆ ಅಂತೇಳಿ ಗೊತ್ತಾಯಿತು ಅಂತೇಳಿ ಹೇಳಿದ್ರೆ ಡೈರೆಕ್ಟ್ ಎಮಾಮೆಕ್ಟಿನ್ ಬೆಂಜೋಯಿಟ್ ಹೊಡೆದು ಬಿಡೋದು, ಬೇಕಾದ್ದಾಗಲಿ. ಅದು ಏನು ಅಂತೇಳಿ ಹೇಳಿದ್ರೆ ಯಾವುದೇ ಒಂದು ಕ್ರಿಮಿಯನ್ನು ನಾವು ಸಂಪೂರ್ಣ ನಾಶ ಮಾಡೋದಕ್ಕೆ ಸಾಧ್ಯ ಇಲ್ಲ, ಎಲ್ಲವೂ ಅವನ ಅಧೀನದಲ್ಲಿ ಇರುತ್ತೆ ಅಂತೇಳಿ. ಏನು ಅಂತಂದರೆ ನಮಗೆ ಆರ್ಥಿಕ ನಷ್ಟ ಉಂಟಾಗದ ರೀತಿಯಲ್ಲಿ ನಾವು ನಮ್ಮ ಕೃಷಿಯನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥದ್ದೇ ಸಾವಯವ ಕೃಷಿ. ಇದಕ್ಕೆ ಸ್ವಲ್ಪ ನಮ್ಮೆಲ್ಲ ರೈತರು ಮನಸ್ಸು ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಮನವಿಯನ್ನು ಮಾಡ್ತಾ ಇದ್ದೇನೆ. ಈಗೇನು ನಾವು ಸಿರಿಧಾನ್ಯದ ಬಗ್ಗೆ ಭಾಳಷ್ಟು ಮಾತಾಡ್ತಾ ಇದ್ದೇವೆ, ಸಾವಯವ ಕೃಷಿಯ ಒಂದು ಭಾಗನೇ ಅದು. ಸಿರಿಧಾನ್ಯ ಅಂದರೆ ಏನು ಅಂತೇಳಿ ಹೇಳಿದ್ರೆ ಮೊದಲೆಲ್ಲ ಆರ್ಕ, ಊದ್ಲು, ಕೊರಲೆ ಈ ಥರದ ಬೆಳೆಯನ್ನು ನಮ್ಮ ಹಿರಿಕರು ಬೆಳೆದಿದ್ದಾರೆ. ಅದೇ ಬೆಳೆಯನ್ನು ಮತ್ತೆ ಮುನ್ನೆಲೆಗೆ ತಂದು ಇದನ್ನು ನಮ್ಮ ಆಹಾರದಲ್ಲಿ ಅಳವಡಿಸ್ಕೊಳ್ಳತಕ್ಕಂಥ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಕೃಷಿ ಇಲಾಖೆ ಮೊದಲಿಂದನೂ ಕೂಡ ಮಾಡ್ಕೊಂಡು ಬಂದಿದೆ. ನಮ್ಮಲ್ಲಿ ಒಂದು ರೈತ ಸಿರಿ ಅಂತೇಳಿ ಒಂದು ಯೋಜನೆ ಇದೆ. ಈ ಯೋಜನೆ ಪ್ರಕಾರ ಏನು ಅಂತೇಳಿ ಹೇಳಿದ್ರೆ, ಯಾರು ಸಿರಿಧಾನ್ಯವನ್ನು ಬೆಳೆದಿರ್ತೀರಿ ಅವರಿಗೆ ಹೆಕ್ಟರ್ಗೆ 10,000 ರೂಪಾಯಿ ಜಮಾ ಮಾಡ್ತಿದ್ದೀವಿ. ಭಾಳಷ್ಟು ಜನ ರೈತರಿಗೆ ಗೊತ್ತಿರಲಿಕ್ಕಿಲ್ಲ ಇದು. ಇದಕ್ಕೆ ನೀವೇನು ಒಂದು ಅರ್ಜಿಯನ್ನು ಸಹಿತ ಹಾಕಬೇಕಾದಂಥ ಅವಶ್ಯಕತೆ ಇಲ್ಲ. ಏನು ಅಂತೇಳಿ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಕ್ರಾಪ್ ಸರ್ವೆ ಆಗ್ತಾ ಇದೆ. ಕ್ರಾಪ್ ಸರ್ವೆ ಆ್ಯಪ್ ಮುಖಾಂತರ ಆಗ್ತಾ ಇದೆ. ನಿಮ್ಮ PRಸ್ಗಳಾಗಲಿ ಅಥವಾ ನೀವೇ ನಿಮ್ಮ ಹೊಲದಲ್ಲಿ ಇರ್ತಕ್ಕಂಥ ಬೆಳೆಯನ್ನು ಸರ್ವೆ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಅವಕಾಶ ಇದೆ. ಯಾವ ಹೊಲದಲ್ಲಿ ಈ ರೀತಿ ಸಿರಿಧಾನ್ಯ ಇದೆ, ಆ ಥರ ಸಿರಿಧಾನ್ಯವನ್ನು ಯಾರು ಬೆಳೆದಿರ್ತಕ್ಕಂಥ ರೈತರಿದೆ ಅವ್ರದ್ದು FID ಸಿಗುತ್ತೆ. FIDಗೆ ಹೋಯಿತು ಅಂತೇಳಿ ಹೇಳಿದ್ರೆ ನಿಮ್ಮದೆಲ್ಲ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಆಟೋಮೆಟಿಕ್ಕಾಗಿ ಸಿರಿಧಾನ್ಯ ಬೆಳೆದಂಥ ರೈತರಿಗೆ ಪ್ರತಿ ಹೆಕ್ಟರ್ಗೆ 10,000 ರೂಪಾಯಿಯನ್ನು ಜಮಾ ಮಾಡ್ತಾ ಇದ್ದೀವಿ ರೈತ ಸಿರಿ ಯೋಜನೆಯಲ್ಲಿ. ಮತ್ತು ಪ್ರತಿಯೊಬ್ಬ ರೈತನಿಗೆ ಮ್ಯಾಕ್ಸಿಮಮ್ 2 ಹೆಕ್ಟರ್ ಅಂದರೆ 20,000 ತನಕ ಕೊಡೋದಕ್ಕೆ ಅವಕಾಶ ಇದೆ. ಆದರೆ ದುರದೃಷ್ಟವಶಾತ್ ನಮ್ಮ ಜಿಲ್ಲೆನಲ್ಲಿ ಈ ಸಿರಿಧಾನ್ಯ ಬೆಳೀತಕ್ಕಂಥದ್ದನ್ನೇ ಭಾಳಷ್ಟು ಕಡಿಮೆ ಆಗೋಗ್ಬಿಟ್ಟಿದೆ. ಇಲ್ಲೇ ಪಕ್ಕದ ಚಿತ್ರದುರ್ಗ ಜಿಲ್ಲೆನಲ್ಲಿ ಸಾಕಷ್ಟು ಸಿರಿಧಾನ್ಯವನ್ನು ಬೆಳೀತಾ ಇದ್ದಾರೆ. ಸುಮಾರು 15,000 ಹೆಕ್ಟರ್ ಪ್ರದೇಶದಲ್ಲಿ ಸಿರಿಧಾನ್ಯವನ್ನು ಚಿತ್ರದುರ್ಗ ಜಿಲ್ಲೆಯವರು ಬೆಳೀತಾ ಇದ್ದಾರೆ. ನಾವು ಅದಕ್ಕೆ ಆಲ್ಮೋಸ್ಟ್ ಹೊಂದ್ಕೊಂಡಿದ್ದೇವೆ. ಈಗ ನಮ್ಮ ಅರಸೀಕೆರೆ, ಚನ್ನರಾಯಪಟ್ಟಣ, ಜಾವಗಲ್ ಭಾಗ, ಬೇಲೂರು ಅಂತ ತಗೊಂಡ್ರು ಸಹಿತ ಜಾವಗಲ್ಲು, ಹಳೆಬೀಡು ಭಾಗ ಆ ವಾತಾವರಣಕ್ಕಂತ ಭಾಳ ಭಿನ್ನವಾಗೇನಿಲ್ಲ. ಆದರೆ ನಮ್ಮ ಜಿಲ್ಲೆನಲ್ಲಿ ಇರ್ತಕ್ಕಂಥ ಒಟ್ಟು ಸಿರಿಧಾನ್ಯ ಪ್ರದೇಶ ಕೇವಲ 68 ಹೆಕ್ಟರ್. ಇಲ್ಲಿ ನಾವೆಲ್ಲರೂ ಸೇರಿ ಸ್ವಲ್ಪ ಯೋಚನೆಯನ್ನ ಮಾಡಬೇಕು ಅಂತೇಳಿ ಎಲ್ಲ ರೈತರಲ್ಲೂ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಇನ್ನೊಂದು ಪ್ರಮುಖ ಸವಾಲು ನಮ್ಮ ಮುಂದೆ ಬರುವಂಥದ್ದು ಏನು ಅಂತೇಳಿ ಹೇಳಿದರೆ, ನೀರಿನ ನಿರ್ವಹಣೆ ಮತ್ತು ಮಣ್ಣಿನ ನಿರ್ವಹಣೆಯನ್ನು ಹೇಗೆ ಮಾಡಬೇಕು ದೊಡ್ಡ ಸವಾಲು ಎಲ್ಲ ಕೃಷಿಕರಿಗೆ. ನೀರು ಇಲ್ಲ ಅಂತೇಳಿ ಏನಿಲ್ಲ. ನಮ್ಮ ಜಿಲ್ಲೆಯ ವಾರ್ಷಿಕ ಸರಾಸರಿ ಮಳೆ ಸುಮಾರು 1158 ಮಿಲಿಮೀಟರ್ನಷ್ಟು ಇದೆ. ನಮ್ಮ ಭೌಗೋಳಿಕ ಪ್ರದೇಶ 6,60,602 ಹೆಕ್ಟರ್ ಪ್ರದೇಶ, ಇದು ಭೌಗೋಳಿಕ ಪ್ರದೇಶ. 1158 ಮಿಲಿಮೀಟರ್ ಮಳೆ ವರ್ಷ ಪೂರ್ತಿ 6,60,602 ಹೆಕ್ಟರ್ ಮೇಲೆ ಬಿತ್ತು ಅಂತೇಳಿ ಹೇಳಿದರೆ, ಒಂದು ತಂಬ್ರೂಲಿದೆ, ಎಷ್ಟು ಲೀಟ್ರ್ ಮಳೆ ಬೀಳ್ಬೋದು ಅಂತೇಳಿ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಅವಕಾಶ ಇದೆ. ಆ ಪ್ರಕಾರ ಕನಿಷ್ಠಾತಿ ಕನಿಷ್ಠ 270 TMCಯಷ್ಟು ಮಳೆ ನಮ್ಮ ಜಿಲ್ಲೆನಲ್ಲಿ ಆಗತ್ತೆ. ಕ್ಯಾಲ್ಕುಲೇಷನ್ ಮಾಡಬೇಕು ಅದನ್ನು, ಇಷ್ಟು ಲೀಟ್ರ್ ಆಗ್ಬೋದು ಅಂತ. 2832 ಕೋಟಿ ಲೀಟ್ರ್ ಅಂದರೆ 1 TMC. ಈ ಲೆಕ್ಕಾಚಾರದ ಪ್ರಕಾರ ಇಷ್ಟು ಮಳೆ ನಮ್ಮ ಇಷ್ಟು ಭೂಪ್ರದೇಶದಲ್ಲಿ ಬಿತ್ತು ಅಂತೇಳಿ ಹೇಳಿದ್ರೆ ಇಷ್ಟು ಟೋಟಲ್ ಮಳೆ ನೀರು ಇಷ್ಟಾಗತ್ತೆ ನಮಗೆ ಅಂತ. ಅಷ್ಟು ನೀರು ನಿಲ್ಲೋ ಪರಿಸ್ಥಿತಿಲಿ ಇರೋದಿಲ್ಲ. ಅದು ರನ್ ಆಫ್ ಇರುತ್ತೆ, ಎವಾಪ್ರೇಷನ್ ಇರುತ್ತೆ, ಆವಿಯಾಗಿ ಹೋಗ್ತಕ್ಕಂಥದ್ದು ಇರುತ್ತೆ, ಜೊತೆಗೆ ಹರಿದು ಹೋಗ್ತಕ್ಕಂಥದ್ದು ಇರ್ತದೆ. ಅದೇ ಮೋರ್ ದೆನ್ 60% ಇರುತ್ತೆ. ಆದರೆ ಒಟ್ಟಾರೆ ನಮ್ಮ ಬೆಳೆಗೆ ಎಷ್ಟು ನೀರು ಬೇಕು ಇಡೀ ನಮ್ಮ ಜಿಲ್ಲೆಯಲ್ಲಿ ಬೆಳೆಯೋದಕ್ಕೆ ಅಂತೇಳಿ ಹೇಳಿದ್ರೆ ಸುಮಾರು 2,00,051 ಹೆಕ್ಟರ್ ಪ್ರದೇಶದಲ್ಲಿ ನಮ್ಮಲ್ಲಿ ಮುಂಗಾರಿನಲ್ಲಿ ಬಿತ್ತನೆ ಆಗುತ್ತೆ. ಒಂದು 30,000 ರಿಂದ 40,000 ಹೆಕ್ಟರ್ನಷ್ಟು ಹಿಂಗಾರಿನಲ್ಲಿ, ಒಂದು 10,000 ರಿಂದ 15,000 ಹೆಕ್ಟರ್ನಷ್ಟು ಬೇಸಿಗೆಯಲ್ಲಿ ಇಷ್ಟು ನಮ್ಮಲ್ಲಿ ಬಿತ್ತನೆ ಆಗ್ತಕ್ಕಂಥದ್ದು. ಇಷ್ಟಕ್ಕೆಲ್ಲ ಸೇರಿ ನಾವು ಕ್ಯಾಲ್ಕುಲೇಷನ್ ಮಾಡಿದ್ರೂ ಸಹಿತ ಒಂದು 45 TMC ನೀರು ಸಾಕಷ್ಟಾಗುತ್ತೆ. ಅಷ್ಟಕ್ಕೂ ನೀರಾವರಿ ಮಾಡಿಬಿಡ್ಬೋದು ನೀರು ಇಟ್ಕೊಂಡ್ರೆ. ಆದರೆ ಅಷ್ಟು ನೀರನ್ನು ಇಂಗಿಸ್ತಕ್ಕಂಥ ಕೆಲಸವನ್ನು ನಾವಿನ್ನೂ ಕಲಿಬೇಕಾಗಿದೆ, ಆ್ಯಕ್ಚುಲಿ ಕಲಿಬೇಕಾಗಿದೆ. ಅದ್ರ ಬಗ್ಗೆ ಸ್ವಲ್ಪ ನಾವೆಲ್ಲರೂ ರೈತರು ಗಮನ ಕೊಡಬೇಕು ಅಂತೇಳಿ ನನ್ನ ವೈಯಕ್ತಿಕ ಅನಿಸಿಕೆ. ಎಲ್ಲದೂ ಇಲಾಖೆನೇ ಮಾಡೋಕ್ಕಾಗೋದಿಲ್ಲ. ಮೇ ಬಿ ಇಲಾಖೆ ತನ್ನ ಲಿಮಿಟ್ ಪರಿಧಿಯೊಳಗೆ ಏನಾದರೂ ಸ್ವಲ್ಪ ಕೆಲಸ ಮಾಡ್ತಾ ಇದೆ. ಮಣ್ಣು ಮತ್ತು ನೀರು ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಕೃಷಿ ಇಲಾಖೆ ಹಲವು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದೆ. ಇದನ್ನು ಹೊರತುಪಡಿಸಿಯೂ ಸಹಿತ ಮಣ್ಣು ಮತ್ತು ನೀರು ಸಂರಕ್ಷಣೆಗಾಗಿ ನಮ್ಮ ರೈತರು ವಿಶೇಷ ಕಾಳಜಿಯನ್ನು ವಹಿಸಬೇಕು ಅಂತೇಳಿ ಅಂತ. ಇಷ್ಟೆಲ್ಲ ಕೃಷಿ ಮಾಡಿ ಕೊನೆಗೂ ಸಾಲ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತೇಳಿ ಸ್ವಲ್ಪ ಯೋಚನೆ ಮಾಡಬೇಕು. ಅಲ್ಲಮ ಪ್ರಭುಗಳು ಒಂದು ವಚನದಲ್ಲಿ ಹೇಳ್ತಾರೆ, ವ್ಯವಸಾಯ ಮಾಡಿ ಮನೆಯ ಬೀಯಕ್ಕೆ ಭತ್ತವಿಲ್ಲದಿದ್ದರೆ ವ್ಯವಸಾಯದ ಘೋರವದೇತ ಕೈಯ ಅಂತ. ಕ್ರಯ ವಿಕ್ರಯ ಮಾಡಿ ಮನೆಯ ಸಂಚು ನಡೆಯೋದನ್ನಕ್ಕ ಕ್ರಯ ವಿಕ್ರಯದ ಘೋರವದೇತ ಕೈಯ ಅಂತೇಳಿ ಹೇಳ್ತಾರೆ. ಇದೆ, ದೊಡ್ಡದಿದೆ ಅದು ವಚನ. ಆದರೆ ಈಗ ನಾವು ಬೇಸಾಯ ಮಾಡಿ ನಮ್ಮ ಮನೆಗೆ ಬೇಕಾದಷ್ಟು ಹಣವನ್ನು ಅಥವಾ ನಮ್ಮ ಆಗು ಹೋಗುಗಳಿಗೆ ನಾವು ಆದಾಯವನ್ನು ನಾವು ಉಳಿಸ್ಕೊಳ್ದಲೇ ಇದ್ದರೆ ವ್ಯವಸಾಯದ ಘೋರವಾದ ಕೈ ಅಂತ, ವ್ಯವಸಾಯ ಯಾತ್ಕಾರ ಬೇಕದು ಅಂತ. ಈ ನಿಟ್ಟಿನೊಳಗೆ ಒಂದೇನು ಅಂತೇಳಿ ಹೇಳಿದ್ರೆ, ಸ್ವಲ್ಪ ನನಗೆ ಏನು ಬೇಕು, ಯಾವ ಟೆಕ್ನಿಕ್ಕನ್ನು ಯೂಸ್ ಮಾಡಿದರೆ ನಾನು ಹೊಲದಲ್ಲಿ ಚೆನ್ನಾಗಿ ಕೆಲಸ ಮಾಡ್ಬೋದು ಅಥವಾ ನಾನು ಆದಾಯವನ್ನು ಹೆಚ್ಚಿಗೆ ಗಳಿಸ್ಬೋದು ಅಂತೇಳಿ ರೈತರ ಕಂಡುಹಿಡ್ಕೋಬೇಕು. ಆ್ಯಕ್ಚುಲಿ ಈಗ ನಾವೇನಿದ್ದೀವಲ್ಲ ಕೃಷಿ ಇಲಾಖೆಯವರು ಮತ್ತು ಈ ಕೃಷಿ ವಿಶ್ವವಿದ್ಯಾನಿಲಯದವರು ತಂತ್ರಜ್ಞಾನವನ್ನು ಹೇಳ್ಕೊಡ್ಬೋದು. ಆದರೆ ಈ ಟೆಕ್ನಿಕ್ ಅನ್ನೋದೇನಿದೆಯಲ್ಲ ಅದು ಇಂಡಿವಿಜುವಲ್ಗೆ ಸಂಬಂಧಪಟ್ಟಿದ್ದದು, ಅದನ್ನು ನೀವೇ ಕಂಡುಹಿಡ್ಕೋಬೇಕು ಆ್ಯಕ್ಚುಲಿ ಏನು ಮಾಡಬೇಕು ಅಂತ. ತಂತ್ರ ಅಂದರೆ ಅರ್ಹತೆ, ಸಂಯಮ ಮತ್ತು ಸಮರ್ಪಣೆಗಳ ಪರಿಪಾಕ ಅಂತ. ಅರ್ಹತೆ ಎಲ್ರಿಗೂ ಇದೆ, ಅರ್ಹತೆ ಇದ್ದಕ್ಕೆ ನೀವು ರೈತರಾಗಿದ್ದೀರಿ. ಸಂಯಮ ಇನ್ನೊಂದು ಸ್ವಲ್ಪ ಮೈಗೂಡಿಸ್ಕೋಬೇಕಾಗಿದೆ. ಸಮರ್ಪಣಾ ಮನೋಭಾವದಿಂದ ಕೆಲಸ ಮಾಡೋದನ್ನ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅಂತೇಳಿ. ಯಾಕಂತೇಳಿ ಹೇಳಿದ್ರೆ ಸಮರ್ಪಣಾ ಮನೋಭಾವ ಕಡಿಮೆ ಆಗಿದೆ ಅಂತೇಳಿ ಎಲ್ಲಿ ಅನಿಸ್ತಾ ಇದೆ ಅಂತೇಳಿ ಹೇಳಿದ್ರೆ, ಈಗ ನೀವು ನಮ್ಮ ಜಿಲ್ಲೆದ 2,51,000 ಹೆಕ್ಟರ್ನ ತಕೊಂಡ್ರೆ ಸುಮಾರು 1,10,000 ಹೆಕ್ಟರ್ ಬರೀ ಮೆಕ್ಕೆಜೋಳ ಬರ್ತಾ ಇದೆ. ನಾವು ಮೊದಲೆಲ್ಲ ಏನು ಮಾಡ್ತಾ ಇದ್ವಿ, ಮಿಶ್ರ ಬೆಳೆ ಬೆಳೀತಾ ಇದ್ವಿ. ಬೇಕಾದಷ್ಟು ಮನೆಗಳಿಗೆ ಬೇಕಾದಂಥ ಎಲ್ಲ ಬೆಳೆಗಳನ್ನು, ಗುರೆಳ್ಳಾಗಿರ್ಬೋದು, ತೊಗರಿ ಆಗಿರ್ಬೋದು, ಅವರೇ ಆಗಿರ್ಬೋದು, ಇವೆಲ್ಲವನ್ನ ನಮ್ಮ ಹೊಲದಲ್ಲೇ ಬೆಳ್ಕೊತಾ ಇದ್ವಿ. ಈಗ ಯಾರೂ ಆ ಗೋಜಿಗೆ ಹೋಗ್ತಾ ಇಲ್ಲ. ಒಂದು ಬೆಳೆಯನ್ನು ಬೆಳೆ ಪದ್ಧತಿಯನ್ನು ಬದಲಾವಣೆ ಮಾಡ್ತೀವಿ ಅಂತೇಳಿ ಹೇಳಿದರೆ ರಮ್ಯ ಪ್ರಜ್ಞೆಯ ಪರಿಕರಗಳಾದಂಥ ಈ ನೆಲದ ಶಿಷ್ಟಾಚಾರ ಮತ್ತು ಈ ನೆಲದ ಸೊಗಡನ್ನು ನಾವೇ ಅಳಿಸ್ತಾ ಇದ್ದೀವಿ ಅಂತ ಅರ್ಥ. ಒಂದು ಬೆಳೆ ನೀವು ನೋಡ್ರಿ ಬೇಕಾರೆ, ಮೆಕ್ಕೆಜೋಳ ಆಗಿದೆ, ಕೆಲಸ ಕಡಿಮೆ ಆಯಿತು. ಆಗೆಲ್ಲ ಏನಾಗ್ತಾ ಇತ್ತು, ಹೆಣ್ಣು ಮಕ್ಕಳು ಜಾಸ್ತಿ ಕೃಷಿಯಲ್ಲಿ ಇನ್ವಾಲ್ವ್ ಆಗೋರು. ಈ ಥರದ್ದು ಗುರೆಳ್ಳು ಅಥವಾ ಈ ಅವರೇ ಈ ಬೀಜಗಳನ್ನೆಲ್ಲ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ರೈತ ಮಹಿಳೆಯರೇ ಮಾಡ್ತಾಯಿದ್ರು. ರೈತ ಮಹಿಳೆಯರು ಈಗ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿದರೆ ನೀವು ಅದನ್ನು ಬೆಳೆಯೋದಕ್ಕೆ ತಯಾರಿಲ್ಲ, ಅದಕ್ಕೆ ಅವ್ರು ಮಾಡ್ತಾ ಇಲ್ಲ. ನೆಲದ ಶಿಷ್ಟಾಚಾರ ಮತ್ತು ಈ ನೆಲದ ಸೊಗಡು ಅಂತೇಳಿ ಒಂದು ಬೆಳೆ ಪದ್ಧತಿ, ಆ ಬೆಳೆ ಪದ್ಧತಿಯನ್ನೇ ನಾವು ಬದಲಾವಣೆ ಮಾಡಿ ಯಾವುದೋ ಒಂದು ಬೆಳೆಗೆ ಆತ್ಕೊಂಡು ಕೂತ್ಕೊಂಡ್ವಿ ಅಂತೇಳಿ ಹೇಳಿದ್ರೆ ನಾವು ನಮ್ಮ ಸಂಸ್ಕೃತಿಯನ್ನು ನಾವೇ ಹಾಳು ಮಾಡ್ಕೋತಾ ಇದ್ದೀವಿ ಅಂತ ಅರ್ಥ. ಅಲ್ಲೂ ಕೂಡ ಭಾಳ ಯೋಚನೆ ಬೇರೆ ಥರ ಮಾಡ್ತಾ ಇಲ್ಲ. ಡೈರೆಕ್ಟ್ ಎಲ್ಲ ಮೆಕ್ಕೆಜೋಳ ಪೌಲ್ಟ್ರಿ ಫೀಡಿಗೆ ಹೋಗ್ತಾ ಇದೆ. ಯಾರು ಮೆಕ್ಕೆಜೋಳದ ಪ್ರಮುಖ ಉತ್ಪನ್ನ ಅಂತ ಹೇಳಿದ್ರೆ ಅದರಿಂದ ಸ್ಟಾರ್ಚ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಆ್ಯಕ್ಚುಲಿ ಆ ಸ್ಟಾರ್ಚ್ ಎಕ್ಸ್ಟ್ರಾಕ್ಷನ್ ಯೂನಿಟನ್ನು ನಮ್ಮ ಜಿಲ್ಲೆನಲ್ಲೇ ನಾವು ಮಾಡ್ಬೋದಲ್ಲ ಅಂತೇಳಿ ಇದುವರೆಗೂ ಯಾವ ರೈತರು ಯೋಚನೆ ಮಾಡ್ತಾ ಇಲ್ಲ. ಆ ನಿಟ್ಟಿನೊಳಗೆ ನಾವೆಲ್ಲರೂ ಸೇರಿ ಯೋಚನೆ ಮಾಡಬೇಕಾಗಿದೆ. ಸ್ಟಾರ್ಚ್ ಎಕ್ಸ್ಟ್ರಾಕ್ಷನ್ ಯೂನಿಟ್ಗಳನ್ನು ಈಗ PMFME ಅಂತೇಳಿ ಒಂದು ಯೋಜನೆ ಇದೆ, ಪ್ರಧಾನಮಂತ್ರಿ formalisation of micro food enterprises ಅಂತೇಳಿ. ಅಲ್ಲಿ ನಿಮಗೆ ಬೇರೆ ಬೇರೆ ಸಂಸ್ಕರಣಾ ಘಟಕಗಳನ್ನು ಹಾಕ್ಕೊಳ್ಳೋದಕ್ಕೆ ನಿಮಗೆ 15 ಲಕ್ಷದವರೆಗೆ ಬ್ಯಾಕ್ ಎಂಡ್ ಸಬ್ಸಿಡಿ ಕೊಡ್ತಾರೆ. ಈ ರೀತಿಯ ಸ್ಟಾರ್ಚ್ ಎಕ್ಸ್ಟ್ರಾಕ್ಷನ್ ಯೂನಿಟ್ಗಳನ್ನು 15 ಪ್ಲಸ್ ನಿಮ್ಮದು 15 ಲಕ್ಷ ಅಂತ ಹೇಳಿದ್ರೆ 30 ಲಕ್ಷದೊಳಗೆ ಹಾಕೊಳ್ಳೋದಕ್ಕೆ ಅವಕಾಶ ಇದೆ. ಈ ನಿಟ್ಟಿನೊಳಗೆ ಕೂಡ ಎಲ್ಲ ರೈತರು ಸ್ವಲ್ಪ ಯೋಚನೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಈಗ ಭವಿಷ್ಯದ ಭರವಸೆಗಳಾಗಿ ಉಳಿದಿರ್ತಕ್ಕಂಥದ್ದು ಎರಡೇ, ಒಂದು ಸಮಗ್ರ ಕೃಷಿ, ಮತ್ತೊಂದು ಸೆಕೆಂಡರಿ ಕೃಷಿ ಅಂತೇಳಿ ಹೇಳ್ತೀವಿ. ಅಂದರೆ ಯಾವುದೇ ಒಂದು ಉತ್ಪನ್ನವನ್ನು ನೇರವಾಗಿ ಮಾರಾಟ ಮಾಡೋದಕ್ಕಿಂತ ಅದನ್ನು ಸಂಸ್ಕರಣೆ ಮಾಡಿ ಅದನ್ನು ಮೌಲ್ಯವರ್ಧನೆಯನ್ನು ಹೆಚ್ಚಿಸಿ ಅದನ್ನು ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಏನಿದೆ ಇದು ಸೆಕೆಂಡರಿ ಕೃಷಿ ನಿರ್ದೇಶನಾಲಯದ ಕೆಳಗೆ ಬರ್ತದೆ. ಈ ಸೆಕೆಂಡರಿ ಕೃಷಿ ಬಗ್ಗೆ ನಾವೆಲ್ಲರೂ ಸೇರಿ ಯೋಚನೆಯನ್ನು ಮಾಡಬೇಕಾಗಿದೆ. ಸವಾಲುಗಳು ಅಂತೇಳಿ ಹೇಳಿದ್ರೆ ಎಲ್ರಿಗೂ ಗೊತ್ತಿದೆ ಎಲ್ಲಿ ತಪ್ಪಾಗ್ತಾ ಇದೆ, ಎಲ್ಲಿ ಸರಿ ಮಾಡ್ಕೋಬೇಕು, ಯಾವ ರೀತಿಯ ಚಿಂತನೆಯನ್ನು ಮಾಡಬೇಕು ಅಂತೇಳಿ ಅಂತ. ಈ ನಿಟ್ಟಿನೊಳಗೆ ನಮ್ಮ ಎಲ್ಲ ರೈತರಿಗೂ ಆವಾಗಲೇ ಹೇಳ್ದಂಗೆ ಸ್ವಲ್ಪ ಸಮರ್ಪಣಾ ಮನೋಭಾವ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿ ಕೆಲಸವನ್ನು ಮಾಡಬೇಕಾಗಿದೆ. ಕೋರ್ಸ್ ರೈತರು ಮಾಡ್ತಾ ಇದ್ದೀರಿ, ಇಲ್ಲ ಅಂತೇಳಿ ಹೇಳ್ತಾ ಇಲ್ಲ, ಯಾರನ್ನೂ ಈಗಳೆಯೋ ಪ್ರಶ್ನೆನೇ ಇಲ್ಲ, ಕಷ್ಟಪಡ್ತಾ ಇದ್ದೀರಿ. ಆದರೂ ಸಮರ್ಪಣೆ ಅಂದರೆ ಏನು ಅಂತೇಳಿ ಹೇಳಿದ್ರೆ, ಸಮರ್ಪಣಾ ಭಾವ ತನ್ನ ವಿವೇಕವನ್ನು ಕಳೆದುಕೊಳ್ಳದೆ ಆನಂದಗಾಮಿಯಾಗುವಂಥ ಭಕ್ತಿಗೆ ನಾವು ಉಪಾಸನೆ ಅಂತೇಳಿ ಹೇಳೋದು. ತಾನೂ ಖುಷಿಯಾಗಿರೋದು, ಮತ್ತೊಬ್ಬರಿಗೆ ಖುಷಿಯನ್ನು ಹಂಚೋದು ಉಪಾಸನೆಯ ಪ್ರಾಥಮಿಕ ಒಪ್ಪಿಗೆ ಅಂತ. ವಿಚಾರವನ್ನು, ಹೊಸ ಹೊಸ ವಿಚಾರವನ್ನು ಉತ್ಪತ್ತಿ ಮಾಡ್ದಲೇ ಇರ್ತಕ್ಕಂಥದ್ದು ಇದನ್ನು ಅದು ನಂಬಿಕೆ ಆಗೋದಿಲ್ಲ ಅಂತ. ಈ ದೃಷ್ಟಿನಲ್ಲಿ ನಮ್ಮೆಲ್ಲ ರೈತರು ಯೋಚನೆ ಮಾಡಬೇಕು. ಏನಾದರೂ ಹೊಸ್ತನ್ನು ಯೋಚನೆ ಮಾಡಬೇಕು ಅಂತ ಹೇಳಿದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತೇಳಿ ಹೇಳ್ತಾ ಎಲ್ರಿಗೂ ನನ್ನ ಮಾತನ್ನು ಕೇಳೋದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಮತ್ತು ಈ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ವಿಜಯ ಕರ್ನಾಟಕ ದಿನಪತ್ರಿಕೆಯವರು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಇದುವರೆಗೆ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರ ವಿಚಾರಗಳು ಮೂಡಿಬಂತು.
ರೈತ ಬಾಂಧವರೇ, ಇದುವರೆಗೆ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಂಗವಾಗಿ ಏರ್ಪಡಿಸಿದ್ದ ಕೃಷಿಯಲ್ಲಿ ಆಧುನಿಕ ಸವಾಲು ಹಾಗೂ ಪರಿಹಾರ ಕುರಿತ ವಿಚಾರ ಸಂಕಿರಣದ ಆಯ್ದ ಮೊದಲನೇ ಭಾಗವನ್ನ ಕೇಳಿದಿರಿ. ಈ ಮೊದಲನೇ ಭಾಗದಲ್ಲಿ ಹಾಸನದ ಜಿಲ್ಲಾಧಿಕಾರಿಗಳಾದ ಸಿ ಸತ್ಯಭಾಮ ಹಾಗೂ ಹಾಸನದ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರ ವಿಚಾರಗಳು ಮೂಡಿಬಂತು. ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಂಕಲನ ಗೋರಾ ರವಿಶಂಕರ್.